ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಟಿ ಎಸ್ ಎಸ್ಗೆ ಡಿಆರ್ ನೀಡಿದ ಆದೇಶ ಹಿಂಪಡೆಯಬೇಕೆಂದು ಆಗ್ರಹಿಸಿ ಟಿಎಸ್ಎಸ್ ಷೇರುದಾರರಿಂದ ಶಾಸಕರಿಗೆ ಮನವಿ. ಕೇವಲ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಮುಟ್ಟಲು ಸಾಧ್ಯ: ಶ್ರೀ ಸಚ್ಚಿದಾನಂದ ಮಹಾಸ್ವಾಮೀಜಿ. ನಾನು ಯಾವತ್ತೂ ಟಿಎಸ್ಎಸ್ ಮೇಲೆ ಮೂಗು ತುರಿಸುವ ಕೆಲಸಮಾಡಿಲ್ಲ: ಶಾಸಕ ಭೀಮಣ್ಣ ನಾಯ್ಕ್. ಪೊಲೀಸರ ಅತಿಥಿಯಾದ ಅಪ್ರಾಪ್ತ ಬಾಲಕಿಯ ಅಪಹರಣದ ಆರೋಪಿ ಇಮ್ರಾನ್. ನಾವು ಮತ್ತೆ ಚುನಾವಣೆ ಎದುರಿಸಲು ಸಿದ್ಧರಿದ್ದೇವೆ: ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ. ಮತ್ತು ಸಿದ್ದಾಪುರದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಕಾನೂನು ಬಾಹಿರ ಚಟುವಟಿಕೆ: ಜಿಲ್ಲಾ ರೈತ ಸಂಘದ ಜಿಎಂ ನಾಯ್ಕ್. ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗಳಲ್ಲೊಂದಾಗಿ ಅಡಿಕೆ ಬೆಳೆಗಾರರ ಜೀವನಾಡಿಯಾಗಿ ಬೆಳೆಯುತ್ತಿರುವ ಸಿರ್ಸಿ ಟಿಎಸ್ಎಸ್ಗೆ ಆಡಳಿತಾಧಿಕಾರಿ ನೇಮಕಗೊಳಿಸಲಾಗಿದೆ. ಇದನ್ನು ವಿರೋಧಿಸಿರುವ ಸಂಸ್ಥೆಯ ಸಾವಿರಾರು ಸದಸ್ಯರು ಶನಿವಾರ ಟಿಎಸ್ಎಸ್ ಸಂಸ್ಥೆಯ ಮುಂದೆ ಜಮಾಗೊಂಡು ತಮ್ಮ ಆತಂಕ ವ್ಯಕ್ತಪಡಿಸಿದರಲ್ಲದೆ, ಮೆರವಣಿಗೆಯ ಮೂಲಕ ಶಾಸಕ ಭೀಮಣ್ಣ ನಾಯ್ಕ ಅವರ ಕಚೇರಿಗೆ ತೆರಳಿ ಆಡಳಿತಾಧಿಕಾರಿ ವಾಪಸ್ ಕರೆಸಿ ಹಿಂದಿನಂತೆಯೇ ಆಡಳಿತ ಪದ್ಧತಿ ಮುಂದುವರಿಸಬೇಕೆಂದು ಆಗ್ರಹಿಸಿ ಮನವಿ ನೀಡಿದರು. ಇದಕ್ಕೂ ಮುನ್ನ ಸಂಸ್ಥೆಗೆ ಆಗಮಿಸಿದ ಸದಸ್ಯರನ್ನು ಉದ್ದೇಶಿಸಿ ಸಂಸ್ಥೆಯ ಆವರಣದಲ್ಲಿ ಮಾತನಾಡಿದ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, 15 ಜನರ ನಿರ್ದೇಶಕ ಸ್ಥಾನದಲ್ಲಿ 14 ಸ್ಥಾನಗಳಲ್ಲಿ ನಮ್ಮ ತಂಡದ ಸದಸ್ಯರು ಆಯ್ಕೆಯಾಗಿದ್ದರು. ಸೋತವರು ಮತ್ತು ಸಂಸ್ಥೆಯನ್ನು ವಿಶೇಷವಾಗಿ ಬಳಸಿಕೊಂಡಿದ್ದೆಲ್ಲ ಸೇರಿ ಜಿಲ್ಲಾ ಸಹಕಾರಿ ಸಂಘಗಳ ಉಪನಿಬಂಧಕರ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿ ಚುನಾವಣೆ ಸರಿಯಾದ ಕ್ರಮದಲ್ಲಿ ನಡೆದಿಲ್ಲ ಎಂದು ಆರೋಪಿಸಿದ್ದರು. ಶುಕ್ರವಾರ ಈ ಬಗ್ಗೆ ಜಿಲ್ಲಾ ಸಹಕಾರಿ ಸಂಘದ ಉಪನಿಬಂಧಕರು ತೀರ್ಪು ನೀಡಿದ್ದಾರಂತೆ. ಆದರೆ ಈ ತೀರ್ಪಿನ ಪ್ರತಿ ನಮಗೆ ಇನ್ನೂ ತಲುಪಿಸಿಲ್ಲ. ನಾವು ಕಾರವಾರದ ಅವರ ಕಚೇರಿಗೆ ತೆರಳಿದರೂ ಕಚೇರಿಯಲ್ಲಿ ಯಾರೂ ಇರಲಿಲ್ಲ. ಈ ಎಲ್ಲ ಪ್ರಕ್ರಿಯೆಗಳನ್ನು ಗಮನಿಸಿದರೆ ಉಪನಿಬಂಧಕರು ಕಚೇರಿಯ ಬದಲು ಯಾವುದೋ ಕೊಠಡಿಯಲ್ಲಿ ಕುಳಿತು ತೀರ್ಪು ಬಂದಂತಿದೆ. ಮುಂದಿನ 6 ತಿಂಗಳಿನಲ್ಲಿ ಮತ್ತೆ ಚುನಾವಣೆ ನಡೆಸಬೇಕು ಎಂದು ತೀರ್ಪಿನಲ್ಲಿ ಉಲ್ಲೇಖಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ನಾವು ಮುಂದೇನು ಮಾಡಬೇಕು ಎಂಬ ಬಗ್ಗೆ ಕಾನೂನು ಸಲಹೆ ಪಡೆದುಕೊಳ್ಳುತ್ತೇವೆ. ಉದ್ದೇಶಪೂರ್ವಕವಾಗಿ ಈ ಎಲ್ಲ ಘಟನೆಗಳು ನಡೆಸಿದ್ದರೆ ನಾವು ಹೋರಾಟ ಮಾಡಲಿದ್ದೇವೆ. ಒಂದೊಮ್ಮೆ ಸದಸ್ಯರ ಹಿತಾಸಕ್ತಿಗೆ ನಮ್ಮ ಹೋರಾಟ ತೊಂದರೆ ಆಗುವಂತಿದೆ ಎಂದಾದರೆ ನಾವು ಚುನಾವಣೆಯನ್ನು ಮತ್ತೊಮ್ಮೆ ಎದುರಿಸಲು ಸಿದ್ಧರಾಗಿದ್ದೇವೆ ಎಂದರು.
ಹೇಳುವಂಥದ್ದು ನಮಗೂ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಕೇಳಿದ್ರೆ, ನಿನ್ನೆ ನಮ್ಮ ವಕೀಲರು ಸಹಿತವಾಗಿ ಅಲ್ಲಿ ಹೋಗಿದ್ರು. ಭೀಮಣ್ಣ ಸಾಹೇಬ್ರೆ, ನಾವು ಹೇಳ್ತಾ ಇರೋದನ್ನು ಕೇಳಿದ್ರೆ, ಎಲ್ಲೋ ಒಂದ್ ಬದಿ ಕೂತ್ಕೊಂಡು ಡಿ ಆರ್ ಅವರು ಜಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನಮ್ದು ಒತ್ತಾಯ ಏನು ಕೇಳಿದ್ರೆ, ಡಿ ಆರ್ ಅವರು ಇಲ್ಲಿ ಬರಬೇಕು. ನಮ್ಗೆ ಜಜ್ಮೆಂಟ್ ಕಾಪಿ ನಿನ್ನೇನು ಸಿಗಲಿಲ್ಲ. ಅಲ್ಲಿ ನಮ್ಮ ವಕೀಲರು ಇದ್ರು, ನಾವು ಇದ್ರು. ದಯವಿಟ್ಟು ನಿಮ್ಮ ಹತ್ರ ನಾವು ಮತ್ತೊಂದು ಮನವಿ ಮೌಖಿಕವಾಗಿ ಏನು ಕೊಡ್ತಾ ಇದ್ದೇವೆ ಕೇಳಿದ್ರೆ, ಡಿ ಆರ್ ಅವರು ಬರಬೇಕು, ನಮಗೆ ಅದರದ್ದು ಕಾಪಿಯನ್ನು ಕೊಡಬೇಕು, ಇದನ್ನ ಯಾಕೆ ಹೀಗಾಯ್ತು ಅನ್ನುವಂಥದ್ದು ಅವರು ವಿವರ ಕೊಡಬೇಕು. ಹಾಗಾಗಿ ನಾವು ನಮ್ಮ ಸಂಸ್ಥೆಯ ಮುಂದೆ ಅವ್ರು ಬರೋ ತನಕ ನಾವು ಕೂತಿ ಮೌನಯುತವಾಗಿ ಕೂತ್ಕೊಂಡು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಹೇಳುವಂತದ್ದನ್ನು ನಾವು ಎಲ್ಲ ಶೇರ್ ಮೆಂಬರ್ ಪರವಾಗಿ ನಾನು ಹೇಳ್ತಾ ಇದ್ದೇನೆ. ಇದು ಬೆಳವಣಿಗೆ ಯಾವ ವರ್ಷದಲ್ಲೂ ಆಗದೆ ಹೋದಂತಹ ಒಂದು ಇಂತಹ ಒಂದು ಬೆಳವಣಿಗೆಗಳು ಈಗ ಆಗ್ಲಿಕ್ಕೆ ಕಾರಣ ಏನು ಮಾಡುವಂಥದ್ದನ್ನು ಸಹಿತವಾಗಿ ನಾವು ತಿಳ್ಕೊಂಡಿದ್ದು ಏನು ಕೇಳಿದ್ರೆ, ನಾವು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದೇವೆ. ಇವತ್ತು 5 ಕೇಸ್ಗಳು ನಡೀತಾ ಇದೆ. ಇನ್ನೊಂದು ಕೇಸು ಇನ್ನು ಫೈಲ್ ಆಗಿಲ್ಲ. ಏನೋ ಇವತ್ತು ಬರ್ರಿ ನಾಳೆ ಬರ್ರಿ ಅಂತ ಹೇಳ್ತಾ ಇದ್ದಾರೆ. ಇರ್ಬೋದು, ನಾಳೆ ನಾಡ್ದು ತಗೊಳ್ಬಹುದು. ಹಣ ದೋಚುವ ಒಂದು ವ್ಯವಸ್ಥಿತವಾದಂತಹ ಸಂಚಿಗೆ ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿ ಇದಕ್ಕೆ ಅವರಿಗೆ ನಮಗಾಗಿ ಸ್ಪಂದಿಸಬೇಕು, ನಮ್ಮ ಷೇರು ಸದಸ್ಯರಿಗಾಗಿ ಸ್ಪಂದಿಸಬೇಕು, ನಮ್ಮ ಟಿ ಎಸ್ ಎಸ್ ಸದಸ್ಯರಿಗಾಗಿ ನೀವು ಸ್ಪಂದಿಸಬೇಕು.
ನಾನು ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ ತರೋಕ್ಕೆ ಬಯಸ್ತೀನಿ. ನಾನು ಆದ್ರೆ ಇಲ್ಲಿ ಯಾಕೆ ಹೀಗಾಯಿತು ಏನು ಅನ್ನೋಂಥದ್ದು ಸರಿಯಾದ ಮಾಹಿತಿ ನನಗಿಲ್ಲ. ಅಧ್ಯಕ್ಷರು ಒಂದು ಪುಟದ ಒಂದು ಮಾಹಿತಿಯನ್ನು ನನಗೆ ಕೊಟ್ಟಿದ್ದಾರೆ, ವರದಿಯನ್ನು ನನಗೆ ಕೊಟ್ಟಿದ್ದಾರೆ. ಈಗ ಇದು ಡಿ ಆರ್ ಅವು ಯಾವ ರೀತಿಯ ಅಧಿಕಾರವನ್ನು ಅಧಿಕಾರದ ವ್ಯಾಪ್ತಿಯಲ್ಲಿ ನೇಮಕಾತಿ ಮಾಡಿದರು ಅಥವಾ ಅವರ ಕೋರ್ಟಲ್ಲಿ ಯಾವ ರೀತಿಯ ಕೇಸನ್ನು ಅವರು ನೀವು ಯಾವ ರೀತಿ ಹಾಕಿದ್ರಿ, ಅವರು ಯಾವ ರೀತಿ ಹಾಕಿದ್ರಿ ಅನ್ನೋದು ನನಗೆ ಯಾವುದು ಮಾಹಿತಿ ನನಗಿಲ್ಲ. ಟಿ ಎಸ್ ಎಸ್ಸಿನ ಸದಸ್ಯರು ಕೂಡ ನಾನು ಹೌದು. ನಾನು ಟಿ ಎಸ್ ಎಸ್ ಒಂದೇ ಅನ್ನೋದಲ್ಲ ನನಗೆ. ನನ್ನ ಇಡೀ ಜಿಲ್ಲೆಯಲ್ಲಿರುವಂಥ ಪ್ರೈಮರಿ ಸೊಸೈಟಿಗಳಿರ್ಬೋದು, ನನ್ನ ಕ್ಷೇತ್ರ ಇರ್ತಕ್ಕಂಥ ಪ್ರೈಮರಿ ಸೊಸೈಟಿ ಇರ್ಬೋದು, ಟಿ ಎಸ್ ಎಸ್ ಇರ್ಬೋದು, ಯಾರೇ ಯಾವುದೇ ಆಗಿರಲಿ, ಇವೆಲ್ಲವೂ ಕೂಡ ಚೆನ್ನಾಗಿ ನಡಿಬೇಕಾಗತ್ತೆ. ನಾನು ನನ್ನ ಫ್ಯಾಮಿಲಿ ಒಟ್ಟಿಗೆ ನಾನು ಪ್ರವಾಸದಲ್ಲಿದ್ದೆ. ನಾನು ರಾತ್ರಿ ತಡರಾತ್ರಿ ನಾನು ಬಂದು ಮನವಿನ ಕೊಟ್ಟಿದ್ದೀನಿ. ಮನವಿನ ಕೊಟ್ಟಿದ್ದೀನಿ. ನಾನು ಡಿ ಆರ್ ಹತ್ರ ನಾನು ಮಾತಾಡ್ತೀನಿ. ನಾನು ಡಿ ಆರ್ ಎ ಆರ್ ಅದು
DR
district officer, district officer ಹತ್ರ ನಾನು ಮಾತಾಡ್ತೀನಿ. ನಾನು ಮಾತಾಡಿ ಏನು ನ್ಯೂನತೆ ಆಗಿದೆ, ಏನಾಗಿದೆ ಅನ್ನೋದು ಒಂದು ಕಡೆ ಆದರೆ, ಬರೀ ಡಿ ಆರ್ ಒಂದೇ ಅಂತಲ್ಲ, ಇದಕ್ಕೂ ಮೇಲ್ಪಟ್ಟವರು ಇದ್ದಾರೆ. ಈಗ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳಿದ್ದಾರೆ ಈಗ, ಇದರದ್ದೇ ಕೋರ್ಟ್ ಮಿನಿಸ್ಟರ್ ಕೂಡ ಇದ್ದಾರೆ ಈಗ.
ಉತ್ತರ ಕನ್ನಡ ಜಿಲ್ಲೆಯ ದೈವಜ್ಞ ವಾಹಿನಿ ಮತ್ತು ಮಾತೃವಾಹಿನಿಯಿಂದ ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಿರ್ಸಿಯ ದೈವಜ್ಞ ಸಭಾಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಆಶೀರ್ವಚನ ನೀಡಿದ ಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಭಕ್ತಿ ಮಾರ್ಗದಿಂದ ಮಾತ್ರ ಮಾನವನು ದೇವರನ್ನು ಕಾಣಲು ಸಾಧ್ಯ ಎಂದು ನುಡಿದರು.
तेजे प्रभाव प्रतिस्पंदन करता, कसले त्रास आसता ते दूर करता. तेची कारणाखातीरची हे दैवज्ञ वाहिनी आनी मातृवाहिनी जिल्हा मट्टाचे कार्य करता आसा. अर्थात सगळो मठ लागीं येवका, सगळो लोक मठ लागीं येवका. इतलेंच न्ही, आमगे जिल्हा मट्टा भितर खंयचेच समाजाक सान व्हड कसलेच कुंदू करतलो ताका स्पंदन करता म्हणजे बदल मागीर प्रोफेसर रणेमामाले मनात एक कितें संदेश आशिल्ले ते.
ಟಿಎಸ್ಎಸ್ ಆಡಳಿತದಲ್ಲಿ ನಾನು ಮೂಗು ತೂರಿಸಿಲ್ಲ, ಆ ಕೆಲಸ ಯಾವತ್ತೂ ಮಾಡುವುದಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವ ಸುದ್ದಿಗಳಿಗೆ ಯಾರೂ ಕೂಡ ಕಿವಿಗೊಡಬಾರದು. ನಿಮಗೇನಾದರೂ ಸಂಶಯ ಬಂದರೆ ಧೈರ್ಯದಿಂದ ನನ್ನ ಬಳಿ ಬರಬೇಕೆಂದು ಶಾಸಕ ಭೀಮಣ್ಣ ನಾಯ್ಕ್ ಟಿಎಸ್ಎಸ್ ಸಂಸ್ಥೆಯ ಷೇರುದಾರರ ಸದಸ್ಯರಿಗೆ ಮನವಿ ಮಾಡಿದ್ದಾರೆ.
ಆದರೆ ಎಲ್ಲ ಸದಸ್ಯರಲ್ಲಿ ಯಾರಾದರೂ ಈ ಥರ ವಿಷಯ ಕೊಟ್ಟಾಗ, ಈ ಥರ ವಾಟ್ಸಪ್ಪಲ್ಲಿ ಬಿಟ್ಟಾಗ ದಯವಿಟ್ಟು ಅದನ್ನು ಧೈರ್ಯವಾಗಿ ನನ್ನ ಮುಂದೆ ತನ್ನಿ. ಈ ಕ್ಷೇತ್ರದ ಶಾಸಕನಾಗಿ ಬರೀ ಇದೊಂದೇ ಕೆಲಸ ಅಂತಲ್ಲ, ಯಾವುದೇ ಸರ್ಕಾರದ ಕೆಲಸಗಳಾಗಲಿ, ನನ್ನ ಅಧಿಕಾರಿಗಳಾಗಲಿ ಏನಾದ್ರು ಲೋಪ ಮಾಡಿದರೆ, ಏನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಕೇಳ್ತಕ್ಕಂಥ ಅವಕಾಶ ತಾವು ಕೊಟ್ಟಿದ್ದೀರಿ ನಿಮಗೆ. ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಹಾಗೆ ಮಾತಾಡ್ತಾರಂತೆ ಹೀಗೆ ಮಾತಾಡ್ತಾರೆ ಅನ್ನೋ ಮಾತುಗಳು ಯಾರಿಗೂ ಕೂಡ ಬರಬಾರ್ದು. ಭೀಮಣ್ಣ MLA ಆದ ನಂತರ ಎಲ್ಲೋ ಕೂತ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಭೀಮಣ್ಣ ಅಲ್ಲ, ಎಲ್ಲರ ಮುಂದೆ ಸಿಗ್ತಕ್ಕಂಥವ್ನು ನಾನು. ನಾನು ಆ ಜಾತಿ ಈ ಜಾತಿ ಆ ಪಕ್ಷ ಈ ಪಕ್ಷ ಅಂತಲ್ಲ, ನಾನು ಈ ಕ್ಷೇತ್ರದ ಶಾಸಕ. ಪ್ರತಿ ಯಾರೇ ಒಬ್ಬ ಸಾಮಾನ್ಯ ಮನುಷ್ಯರಾದ್ರೂ ಬಂದು ಕೇಳತಕ್ಕಂಥ ಅಧಿಕಾರ ತಮ್ಮೆಲ್ಲರೂ ಕೂಡ ಇದೆ ಈ ಕ್ಷೇತ್ರ ಜನರಿಗೆ. ಹಾಗಾಗಿ ತಾವು ಅಲ್ಲಿ ಇಲ್ಲಿ ಯಾರು ಗುಸುಗುಸು ಮಾಡಿದ್ರೆ ಆ ಗುಸುಗುಸು ಬಿಡ್ರಿ, ಏರಿದ ಧ್ವನಿಯಲ್ಲಿ ಎತ್ತಿದ ಧ್ವನಿಯಲ್ಲಿ ಬನ್ನಿ, ಎದುರುಗಡೆ ಬನ್ನಿ, ಯಾಕೆ ಶಾಸಕರು ಈ ಥರ ಮಾಡ್ತಾ ಇದ್ದೀರಂತ ಕೇಳ್ತಕ್ಕಂಥ ಸದಸ್ಯರು ಸಾರ್ವಜನಿಕರು ಆಗಬೇಕಾಗುತ್ತೆ. ಹಾಗೆ ನಾನು ನೇರ ಹೇಳೋನು, ನಾನು ಅದ್ರ ಬಗ್ಗೆ ಯಾವುದೇ ಮುಚ್ಚುಮರೆ ಇಲ್ಲ. ಅದಕ್ಕೆ ದಯವಿಟ್ಟು ಈ ವಿಚಾರದಲ್ಲಿ ಏನೇ ಇದ್ರೂ ಕೂಡ ನನ್ನ ಗಮನಕ್ಕೆ ತಾವೇನು ತಂದಿದ್ರೆ ನಾನು ಕೂಲಂಕಷವಾಗಿ ನನ್ನ ವ್ಯಾಪ್ತಿಯಲ್ಲಿ ಏನು ಚರ್ಚೆ ಮಾಡಬೇಕು, ನಿಮ್ಗೇನು ಸಹಕಾರ ಕೊಡಬೇಕು ನಾನು ಕೊಡ್ತೀನಿ. ಮಂತ್ರಿಗಳ ಹತ್ರ ನಾನು ಮಾತನಾಡ್ತೀನಿ.
ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ ಎರಡನೇ ವರ್ಷದ ವಾರ್ಷಿಕೋತ್ಸವ. ಆತ್ಮೀಯ ಗ್ರಾಹಕ ಬಂಧುಗಳೇ, ನಮ್ಮ ಉದ್ಯಮವು ಎರಡನೇ ವಾರ್ಷಿಕೋತ್ಸವ ಆಚರಿಸುತ್ತಿರುವ ಇಂದಿನ ಹೆಮ್ಮೆಯ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಪ್ರೀತಿ, ಮೆಚ್ಚುಗೆ, ವಿಶ್ವಾಸ, ಸ್ನೇಹ ಸಹಕಾರವನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತೇವೆ. ಸದಾ ನಮ್ಮ ನೆಚ್ಚಿನ ಹೋಟೆಲ್ ಆಗಿ ಯಶಸ್ವಿ ಪಥದಲ್ಲಿ ಮುನ್ನಡೆಯಲು ಇದೇ ವಿಶ್ವಾಸ, ಸಹಕಾರ ಬಯಸುತ್ತೇವೆ. ಮೊಬೈಲ್ ನಂಬರ್ 9008374077 ಮತ್ತು 9008373077. Hotel Supriya international. Sirsi ತಾಲೂಕಿನ ಚಿಪ್ಗಿ ನಾರಾಯಣ ಗುರುನಗರದಿಂದ ತನ್ನ ತಾಯಿ ಮತ್ತು ಸಹೋದರಿಯೊಂದಿಗೆ ಸೇರಿ ಅಪ್ರಾಪ್ತ ಬಾಲಕಿಯನ್ನು ಅಪಹರಿಸಿಕೊಂಡು ಹೋಗಿದ್ದ ಆರೋಪಿ ಇಮ್ರಾನ್ ಸತ್ತಿಗೇರಿ ಈತನನ್ನು ಗ್ರಾಮೀಣ ಠಾಣೆ ಪಿಎಸ್ಐ ಪ್ರತಾಪ್ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪಹರಣಕ್ಕೆ ಸಹಾಯ ಮಾಡಿದ ಆರೋಪಿಯ ತಾಯಿ ಮತ್ತು ಸಹೋದರಿಯನ್ನು ಮೊದಲೇ ಬಂಧಿಸಲಾಗಿದೆ. ಸಿರಸಿಯ ಪ್ರತಿಷ್ಠಿತ ಟಿಎಸ್ಎಸ್ ಸಂಸ್ಥೆಯಲ್ಲಿ ನಿನ್ನೆ ನಡೆದ ಬೆಳವಣಿಗೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಂಸ್ಥೆಯ ಅಧ್ಯಕ್ಷ ಗೋಪಾಲ್ ಕೃಷ್ಣ ವೈದ್ಯರು, ಈ ಬೆಳವಣಿಗೆಯಿಂದ ನಮ್ಮ ರೈತರು, ಗ್ರಾಹಕರು ಹಾಗೂ ಸಿಬ್ಬಂದಿಗಳು ಹೆದರುವ ಅವಶ್ಯಕತೆ ಇಲ್ಲ. ಈಗಾಗಲೇ ಸಂಸ್ಥೆಗೆ ಹಾನಿ ಮಾಡಿದವರ ಮೇಲೆ ಪೊಲೀಸ್ ಪ್ರಕರಣ ದಾಖಲಾಗಿದೆ. ನಮ್ಮ ಆಡಳಿತ ಮಂಡಳಿಯನ್ನು ಅಸಿಂಧುಗೊಳಿಸಿದ್ದನ್ನು ನಾವು ಪ್ರಶ್ನಿಸುತ್ತೇವೆ. ಒಂದು ವೇಳೆ ಚುನಾವಣೆ ನಡೆದರೆ ಅದನ್ನು ಎದುರಿಸಲು ನಾವು ಸಿದ್ಧರಿದ್ದೇವೆ. ಈ ಬಗ್ಗೆ ಯಾವುದೇ ಅನುಮಾನ ಬೇಡವೆಂದು ಟಿಎಸ್ಎಸ್ನಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ಅವರಿಗೆ ಬೆಂಬಲ ಸೂಚಿಸಿ ಹಾಜರಿದ್ದರು.
ಒಕ್ಕಲರಿಂದ 15 ಜನ ನಿರ್ದೇಶಕರ ಸ್ಥಾನಕ್ಕೆ 14 ಜನರನ್ನ ಅಭೂತಪೂರ್ವವಾಗಿ ನಾವು ನಮಗೆ ಗೆಲುವನ್ನು ತಂದುಕೊಟ್ಟಿದ್ರಿ ನಮ್ಮ ಟೀಮಿಗೆ. ಅವತ್ತನ್ನ 4 ದಿವಸ ನಂತರದಲ್ಲಿ ಯಾರು ಸೋತಿದ್ರೋ ಆ ಸೋತವರು ಮತ್ತು ಬೇರೆ ಅವರ ಅಂದ್ರೆ ಈ ಸಂಸ್ಥೆಗೆ ಒಂದು ಫಲಾನುಭವಿ, ವಿಶೇಷ ಫಲಾನುಭವಿಗಳನ್ನು ಆಗಿ ಯಾರು ಇದ್ರೋ ಅವರೆಲ್ಲ ಸೇರ್ಕೊಂಡು ಡಿ ಆರ್ ಕೋರ್ಟ್ ಒಳಗೆ ಒಂದು ಅಪೀಲನ್ನು ಮಾಡಿದ್ರು, ನಮ್ಮ ಮೇಲೆ ಕೇಸ್ಗಳನ್ನು ಮಾಡಿದ್ರು. ನಮ್ಮ ಮೇಲೆ ಹೇಳೋದಕ್ಕಿಂತ ಚುನಾವಣೆ ಒಂದು ಸರಿಯಾದ ಕ್ರಮದಲ್ಲಿ ನಡೀಲಿಲ್ಲ ಹೇಳುವಂಥದ್ದನ್ನು ಮಾಡಿದ್ರು. ಅದು ನಿನ್ನೆಗೆ ತೀರ್ಪು ಬಂದಿದೆ. ತೀರ್ಪು ಹೇಗೆ ಕೊಟ್ಟಿದ್ದಾರೆ ಕೇಳಿದ್ರೆ, ನಮ್ಮ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೆ ಹಳೆಯ ಆಡಳಿತ ಮಂಡಳಿ ಇರುವಾಗ ಈ ಚುನಾವಣೆಯನ್ನು ನಡೆಸಿದ್ದು, ಈ ಚುನಾವಣೆಗೆ ಸಂಬಂಧಪಟ್ಟು ನೋಟಿಸನ್ನು ಕೊಡುವಂಥವ್ರು ಆ ಹಳೆಯ ಆಡಳಿತ ಮಂಡಳಿಯಲ್ಲಿ ಆಗಿತ್ತು. 195 ದಿವಸಕ್ಕಿಂತ ಮುಂಚೆ ಎಲ್ಲ ಮೆಂಬರಿಗೆ ನೋಟಿಸ್ ಕೊಡಬೇಕು, ಅದು ಕೊಡಲಿಲ್ಲ ಹೇಳುವಂಥದ್ದು ಕೆಲವೊಂದು ಇದನ್ನು ನನಗೆ ತಿಳಿದು ಬಂತು. ಆದರೆ ಇವತ್ತು ಜಜ್ಮೆಂಟ್ ಕಾಪಿ ನಮ್ಮ ಕಡೆ ಇಲ್ಲ.
ಕಾರಣ, ನಿನ್ನೆ ಅಲ್ಲಿ ಕಾರವಾರದೊಳಗೆ ಡಿ ಆರ್ ಆಫೀಸ್ ಒಳಗೆ ಜಡ್ಜ್ಮೆಂಟ್ ಆಗ್ಬೇಕಾಗಿತ್ತು, ಓಪನ್ ಹಾಲ್ ಅಲ್ಲಿ ಓಪನ್ ಕೋರ್ಟ್ ಅಲ್ಲಿ ಆಗ್ಬೇಕಾಗಿತ್ತು. ನಮ್ಮ ವಕೀಲರು ಸಹಿತವಾಗಿ ಅಲ್ಲಿ ಹೋಗಿ ಅಲ್ಲೇ ಮೆಟ್ಲ ತನಕ ಹೋಗಿ ಎಲ್ಲ ನೋಡ್ಕೊಂಡು ಒಳಗೆ ಎಂಟ್ರಿ ಆಗ್ಲಿಲ್ಲ. ಕಾರಣ ಅಂದ್ರೆ ಅವರು ಡಿ ಆರ್ ಅವರು ಇಲ್ಲ ಇವತ್ತು ಹಾಕೊಂಡಿದ್ರು, ಆ ಕಾರಣಕ್ಕಾಗಿ ಅವರು ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಆದ್ರೆ ಅಲ್ಲಿ ಓಪನ್ ಹಾಲ್ ಅಲ್ಲಿ ಅಥವಾ ಓಪನ್ ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಆಗಲಿಲ್ಲ. ಎಲ್ಲೋ ಹಾದಿಲ್ಲಿ ಎಲ್ಲೋ ಯಾರ್ದೋ ಒಂದು ರೂಮ್ ಒಳಗೆ ಜಡ್ಜ್ಮೆಂಟ್ ಬರ್ದಂಗೆ ಕಾಣ್ತಾ ಇದೆ ನಮಗೆ. ಹಾಗಾಗಿ ಯಾರು ನಮ್ಮ ಸದಸ್ಯರು, ನಮ್ಮ ಗ್ರಾಹಕರು, ಟಿ ಎಸ್ ಎಸ್ಸಿನ ಅಭಿಮಾನಿಗಳು ಯಾರು ಧೃತಿಗೆಡುವಂಥದ್ದಿಲ್ಲ. 6 ತಿಂಗಳಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿದ್ದಾರೆ, ನಡೀಲಿ. ನಾವು ಮುಂದಿನ ಕ್ರಮವನ್ನ ನಮ್ಮ ಲೀಗಲ್ ಅಡ್ವೈಸರ್ ಹತ್ರ ತಗೊಳ್ತೇವೆ. ಇದಕ್ಕೆ ಏನ್ ಮಾಡ್ಲಿಕ್ಕೆ ಬರ್ತದೆ ಹೇಳುವಂಥದ್ದನ್ನ ತಗೊಳ್ತೇವೆ. ಒಳ್ಳೆಯ ರೀತಿಯೊಳಗೆ ಮಾಡ್ಲಿಕ್ಕೆ ಬಂದ್ರೆ ಮಾತ್ರ ಹೋಗ್ತೇವೆ. ಸದಸ್ಯರ ಮೇಲೆ ಯಾವ್ದಾದ್ರು ಪರಿಣಾಮ ಬೀಳ್ತದೆ ಹೇಳಾದ್ರೆ ನಾವು ಹೋಗುದಿಲ್ಲ, ಸೀದಾ ನಾವು ಚುನಾವಣೆಗೆ ಹೋಗ್ತೇವೆ ಮತ್ತೆ. ಹಾಗಾಗಿ ಇದಕ್ಕೆಲ್ಲ ನಿಮ್ಮ ಬೆಂಬಲವನ್ನು ನಾವು ಕೋರ್ತಾ ಇದ್ದೇವೆ. ಮತ್ತು ದಯವಿಟ್ಟು ನಮ್ಮ ಸದಸ್ಯರಲ್ಲಿ
ಸಿದ್ದಾಪುರ ತಾಲೂಕಿನಲ್ಲಿ ಕಾನೂನು ಬಾಹಿರವಾಗಿ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ದರೂ ಅಧಿಕಾರಿಗಳಿಂದ ಯಾವುದೇ ರೀತಿಯ ಕ್ರಮವಾಗುತ್ತಿಲ್ಲ ಎಂದು ರೈತ ಸಂಘದ ಜಿಲ್ಲಾ ಸಂಚಾಲಕ ಜಿಬಿ ನಾಯ್ಕ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇವತ್ತು ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದ್ರೆ, ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ತುಂಬಾ ನಡೀತಾ ಇದೆ. ತುಂಬಾ ಅಂದ್ರೆ ಅದು ಹೆಂಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಲಾ ಅಂಡ್ ಆರ್ಡರ್ ಇಲ್ಲ, ಲಾ ಅಂಡ್ ಆರ್ಡರ್ಗೆ ಬೆಲೆನೇ ಇಲ್ಲ. ಹಾಗಿದ ಮೇಲೆ ನಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿದ್ದಾರೋ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಈ ರೀತಿ ಆಗಿದೆ? ಇಲ್ಲಿ ನೋಡಿದ್ರೆ ಮಟ್ಕ ತರಕಾರಿ ವ್ಯಾಪಾರ, ಲಿಂಬೆಹಣ್ಣು ಮಟ್ಕ ವ್ಯಾಪಾರ ಈ ತರ ಹರಡ್ತಾ ಇದೆ. ಮಟ್ಕ ಬುಕ್ಕಿಗಳು ಆ ಸಿರ್ಸಿಂದ ಬಂದು ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡು ಅವರು ಹಣ ವಸೂಲಿ ಮಾಡ್ತಾರಂದ್ರೆ ಯಾವ ಪರಿ ನಮ್ಮ ತಾಲೂಕಿನ ಈ ಭ್ರಷ್ಟಾಚಾರ ಮುಳುಗೋಗಿದೆ ಅನ್ನೋ ವಿಚಾರದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾಗಿದೆ. ಮತ್ತೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಏನಂದ್ರೆ, ಅವರು ಅಲ್ಲಿ ಯಾವುದೇ ಚಟುವಟಿಕೆಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಈ ರೀತಿ ಪಬ್ಲಿಕ್ ಅಲ್ಲಿ ನಡೆಸ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಹಿಂದಿನ ಕೈ ಯಾರ್ದಿದೆ? ಹೌದಾ? ಮತ್ತೊಂದು ಏನ್ ಹೇಳ್ತೀನಿ, ಇದಕ್ಕೆ ನನ್ಗೆ ಸಂಬಂಧಪಟ್ಟ ಯಾಕಂದ್ರೆ ನಮ್ಮ SP ಸಾಹೇಬ್ರು ಇಷ್ಟು ವರ್ಷ ಅದಕ್ಕೆ ಅವ್ರು ಬಂದು 1.5-2 ವರ್ಷ ಆಗಿದೆ, ಒಂದು ಜನಸಂಪರ್ಕ ಸಭೆ ಒಂದು ತಾಲೂಕಿನಲ್ಲೂ ಮಾಡಲಿಲ್ಲ ಅವರು.
ಮತ್ತೇನಾಗಿದೆ ಅಂದ್ರೆ, ಯಾವುದೇ ವಿಚಾರವಾಗಿ ಯಾವುದೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಹೆಚ್ಚು ಕಡಿಮೆ ಈ ಸಾಲದ ಬಾಧೆ, ಈ ಓಸಿ ಮಟ್ಕ ಎಲ್ಲ ಆಡಿ 45 ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಮುಂಡಗೋಡ ತಾಲೂಕಲ್ಲಿ 45 ಜನ, 42 ಜನ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಬೇಕು. ಪೊಲೀಸ್ ಅಧಿಕಾರಿಗಳಿಗೆ ನಾನು ಮತ್ತೆ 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 ಹೇಳಕ್ ಇಷ್ಟಪಡ್ತೇನೆ, ಸಿದ್ದಾಪುರ ತಾಲೂಕಿನಲ್ಲಿ ರಾಜಾರೋಷವಾಗಿ ಮಟ್ಕ ನಡೆಯೋದ್ರಲ್ಲಿ ನಡೀತಾ ಇದೆ. ಇದರ ಹಿಂದೆ ಯಾರ ಕೈವಾಡ ಇದೆ? ಮಟ್ಕ ಬಿಡ್ಡರೆ ಬುಕ್ಕಿಗಳ ಹತ್ರ ಬಂದ್ಕೊಂಡು ಹಣ ವಸೂಲಿ ಮಾಡ್ತಾನಂದ್ರೆ ಇದಕ್ಕೆ ಅಧಿಕಾರಿಗಳು ಸಾಥ್ ಕೊಡ್ತಾ ಇದ್ದಾರಾ? ಬುಕ್ಕಿಗಳಿಗೆ ಅಧಿಕಾರಿಗಳ ಕೈವಾಡ ಇದೆಯಾ? ರಕ್ಷಣೆ ಇದೆಯಾ? ಯಾವ ರೀತಿ ನಡೀತಾ ಇದೆ ಇದು? ದಯವಿಟ್ಟು ನಾನು ಹೇಳಕ್ ಒಂದು ಇಷ್ಟಪಡ್ತೀನಿ, ಲ್ಯಾಂಡ್ ಆರ್ಡರ್ ಸಂಪೂರ್ಣ ನಮ್ಮ ಸಿದ್ದಾಪುರದಲ್ಲಿ ಹದಗಟ್ಟೋಗಿದೆ. ಮತ್ತೇನಾಗಿದೆ ಅಂದ್ರೆ, SP ಅವರಿಗೆ ನಮ್ಮ ಭೀಮಣ್ಣ ನಾಯಕರು ಒಬ್ರು ಪತ್ರ ಬರೆದಿದ್ರು, ಲೆಟರ್ ಕೊಟ್ರು. ಏನಂತ ಹೇಳಿ, ಕೆಲವು ಅಧಿಕಾರಿಗಳನ್ನ, ಕೆಲವು ಸಿಬ್ಬಂದಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡಿ ಅಂತ. ಆದ್ರೆ ಆ SP ಸಾಹೇಬ್ರಿಗೆ ನಾನು ಇಲ್ಲಿ ಮಾಧ್ಯಮದ ಮುಖಾಂತರ ಕೇಳ್ತೀನಿ, ಆ ಪತ್ರ, ಆ ಲೆಟರ್, ಭೀಮಣ್ಣ ನಾಯಕರವ್ರು ಕೊಟ್ಟಂತ ಪತ್ರ ಎಲ್ಲಿದೆ, ಆ ಲೆಟರ್ ಎಲ್ಲಿ ಇದೆ ಅಂತ ಅವ್ರು ತೋರಿಸ್ಬೇಕು. ಆ ವ್ಯಕ್ತಿಗಳನ್ನ, ಆ ಸಿಬ್ಬಂದಿಗಳನ್ನ ಯಾಕೆ ವರ್ಗಾವಣೆ ಮಾಡಲಿಲ್ಲ? ಅದರ ಹಿಂದೆ ಯಾವುದೋ ಒಂದು ಕೈಯಿನ ಕೈವಾಡ ಇದೆಯೋ, ಇಲ್ಲ ಕೈ ಪಕ್ಷದ ಕೈವಾಡ ಇದೆಯೋ, ನಾನು ಕೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಂದು 8-9 ವರ್ಷ ಇಲ್ಲಿ ಗೂಟ ಉಳ್ಕೊಂಡು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸಾಥ್ ನೀಡುವಂತ ಕೆಲವು ಸಿಬ್ಬಂದಿಗಳು, ಅವರನ್ನ ಇಲ್ಲಿಂದ ಆದಷ್ಟು ಬೇಗ SP ಅವರು ತನ್ನ ಗಮನಕ್ಕೆ ತಂದ್ಕೊಂಡು ಇವರನ್ನ ವರ್ಗಾವಣೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಇಡೀ ಉತ್ತರ ಕನ್ನಡ ಜಿಲ್ಲಾದ್ಯಂತ ರೈತರ, ಉತ್ತರ ಕನ್ನಡ ಜಿಲ್ಲಾ ರೈತರ ಸಂಘದ ವತಿಯಿಂದ ನಾವು ಜಿಲ್ಲಾ ಅಧಿಕಾರಿಯವರ ಗಮನಕ್ಕೆ ತರ್ತೀವಿ, ಮತ್ತೆ ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಮುತ್ತಿಗೆ ಹಾಕ್ತೀವಿ ಈ ವಿಚಾರವಾಗಿ. ಮತ್ತೆ ಈ ರೀತಿ ಚಟುವಟಿಕೆಗಳು ನಡೆಸೋದನ್ನ ಇನ್ಮೇಲೆ ಬಂದ್ ಮಾಡಬೇಕು. ಆಯ್ತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.